ಹೊಳೆನರಸೀಪುರ ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಪ್ರಹಾಂಗಣವನ್ನು ಕೆಲವು ದಿನಗಳಿಂದ ಸ್ವಚ್ಛಗೊಳಿಸದ ಹಿನ್ನೆಲೆಯಲ್ಲಿ ಶ್ರೀಸ್ವಾಮಿಯ ಭಕ್ತರು ಹಿಂಸೆ ಅನುಭವಿಸುತ್ತಿದ್ದು, ಸ್ವಚ್ಛವಾಗಿರುತ್ತಿದ್ದ ದೇವಾಲಯ ಏಕೆ ಹೀಗಾಯಿತು ಎಂಬ ಪ್ರಶ್ನೆ ನಾಗರಿಕರನ್ನು ಕಾಡುತ್ತಿದೆ. ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನು ಹಿಂದಿನಿಂದಲೂ ಪುರಸಭೆಯ ಇಬ್ಬರು ನೌಕರರು ಸ್ವಚ್ಛಗೊಳಿಸುತ್ತಿದ್ದು, ದೇವಾಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪೌರಕಾರ್ಮಿಕರು ಶ್ರೀಸ್ವಾಮಿಯ ಸೇವೆ ಮಾಡುವ ಅವಕಾಶ ಸಿಕ್ಕಿದೆ ಎಂದು ಭಯ ಭಕ್ತಿ ಜೊತೆಗೆ ಕರ್ತವ್ಯ ಪ್ರಜ್ಞೆಯಿಂದ ಉತ್ತಮವಾಗಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಆದರೆ ಕೆಲವು ದಿನಗಳಿಂದ ಈರಾಜಿ ಎಂಬ ಪೌರಕಾರ್ಮಿಕ ದೇವಾಲಯದ ಸ್ವಚ್ಛತಾ ಕಾರ್ಯಕ್ಕೆ ಆಗಮಿಸುತ್ತಿಲ್ಲ. ಇದರಿಂದಾಗಿ ದೇವಾಲಯದ ಪ್ರಾಂಗಣದಲ್ಲಿರುವ ಅರಳಿ ಮರ, ಹತ್ತಿ ಮರ, ಬೇವಿನ ಮರದ ಎಲೆಗಳು, ಕಡ್ಡಿಗಳು, ಹತ್ತಿ ಹಣ್ಣು ಹಾಗೂ ಬನ್ನಿ ಮರದ ಕಡ್ಡಿಗಳು ತಿರುಗಾಡುವ ಹಾದಿಯಲ್ಲಿ ಉದುರಿ ಬಿದ್ದಿದೆ. ಬನ್ನಿ ಮರದ ಕಡ್ಡಿಗಳಲ್ಲಿ ಮುಳ್ಳು ಇದ್ದು, ಇವುಗಳು ಕಾಲಿಗೆ ಚುಚ್ಚಿದಲ್ಲಿ ಕೀವು ಆಗುವುದು ಜೊತೆಗೆ ಬಹಳ ಹಿಂಸೆ ನೀಡುತ್ತದೆ. ಈ ಮುಳ್ಳುಗಳು ಸಕ್ಕರೆ ಕಾಯಿಲೆ ರೋಗಿಗಳಿಗೆ ಕಂಟಕವಾಗಿದೆ. ಆದ್ದರಿಂದ ಎಂದಿನಂತೆ ಪುರಸಭಾ ನೌಕರರು ಸ್ವಚ್ಛತಾ ಕಾರ್ಯಕ್ಕೆ ನೇಮಿಸುವಂತೆ ಭಕ್ತರು ವಿನಂತಿಸಿದ್ದಾರೆ. ಪುರಸಭಾ ಮುಖ್ಯಾಧಿಕಾರಿ ಮಹೇಂದ್ರ ಅವರು ಮಾತನಾಡಿ, ಕಾರ್ಮಿಕರು ರಜೆ ಹೋಗಿದ್ದ ಕಾರಣ ನಗರ ಸ್ವಚ್ಛತೆಗೆ ನಿಯೋಜಿಸಲಾಗಿತ್ತು. ನಾಳೆಯಿಂದ ಎಂದಿನಂತೆ ಕರ್ತವ್ಯಕ್ಕೆ ಈರಾಜಿ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.